ಕೊಳ್ಳೇಗಾಲ ನಗರದ ಅಂಬೇಡ್ಕರ್ ರಸ್ತೆಯಿಂದ ಪೀಸ್ ಪಾರ್ಕ್ಗೆ ಹೋಗುವಂತ ದಾರಿಲಿರೋ ಚೆನ್ನಮ್ಮ ಲಾಡ್ಜ್ನಲ್ಲಿ ಪುನೀತ್ ಅನ್ನೋ ವ್ಯಕ್ತಿ ಬಹಳ ದಿನಗಳಿಂದ ವಾಸ ಮಾಡಿಕೊಂಡಿದ್ದ. ಆತ ಬೆಂಗಳೂರಿನ ಉತ್ತರಹಳ್ಳಿ ನಿವಾಸಿ, ವೃತ್ತಿಯಲ್ಲಿ ಗಾರೆ ಕೆಲಸ. ಮಾದೇಶ್ವರ ಬೆಟ್ಟ, ಮಳವಳ್ಳಿ ಹಾಗೆಯೇ ಕೊಳ್ಳೇಗಾಲ ಸುತ್ತಮುತ್ತ ಗಾರೆ ಕೆಲಸ ಮಾಡಿಕೊಂಡಿದ್ದ. ನಿನ್ನೆ ಅಚಾನಕ್ಕಾಗಿ ಇದೇ ಗಾರೆ ಕೆಲಸದ ಹಣಕಾಸಿನ ವಿಚಾರದಲ್ಲಿ ಪುನೀತ್ ಹಾಗೂ ಮೇಸ್ತ್ರಿ ಮಂಜುನಾಥ್ ಅಲಿಯಾಸ್ ಮಣಿಕಂಠ ಇವರಿಬ್ಬರ ನಡುವೆ ಗಲಾಟೆ ಆಗಿತ್ತು. ಗಲಾಟೆಯಲ್ಲಿ ಮೇಸ್ತ್ರಿ ಮಂಜುನಾಥ ಪುನೀತ್ನ ಹೊಟ್ಟೆಗೆ ಇರಿದು ಪರಾರಿಯಾಗಿದ್ದಾನೆ. ಅನಂತರ ವಿಷಯ ತಿಳಿದಂತಹ ಟೌನ್ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ವರ್ಷ ಅವರು ತಮ್ಮ ಸಿಬ್ಬಂದಿಗಳ ಜೊತೆ ಸ್ಥಳಕ್ಕೆ ಹೋಗಿ ಗಾಯಾಳು ಪುನೀತ್ನನ್ನ ಕೂಡಲೇ ಉಪವಿಭಾಗ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೊಡಿಸಿ, ಆನಂತರ ಫರ್ದರ್ ಟ್ರೀಟ್ಮೆಂಟ್ಗೋಸ್ಕರ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ರೆಫರ್ ಕೂಡ ಮಾಡಿಸಿದ್ರು. ಆದರೆ ಚಿಕಿತ್ಸೆಗೆ ಸ್ಪಂದಿಸದೆ ಪುನೀತ್ ಉಳಿಲಿಲ್ಲ ಅನ್ನುವಂಥ ಸುದ್ದಿ ಇವತ್ತು ಬೆಳಿಗ್ಗೆ 7 ಗಂಟೆಯಲ್ಲಿ ಬರುತ್ತೆ. ಇನ್ನು ಈತ ಪೊಲೀಸ್ನವರು ಆರೋಪಿ ಮಂಜುನಾಥ ಅಲಿಯಾಸ್ ಮಣಿಕಂಠನನ್ನ ಅರೆಸ್ಟ್ ಮಾಡಿದ್ದಾರೆ. ಅಷ್ಟಕ್ಕೂ ಅವರಿಬ್ಬರ ನಡುವೆ ನಡೆದಿದ್ದೇನು ಅನ್ನೋದು ಪೊಲೀಸರ ತನಿಖೆಯಿಂದಷ್ಟೇ ಗೊತ್ತಾಗಬೇಕು. ಎಲ್ಲ ರೀತಿಯ ಮಾಹಿತಿಗಳಿಗಾಗಿ ನಮ್ಮ MEDiA MiRROR Kannada ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ.